ರೈತ ಬಂಧುಗಳೇ, ನಮಸ್ಕಾರ ರೀ. ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನದೀನಿ ರೀ ಬಂಧುಗಳೇ, ಸೊ ತೊಗರಿ ಪ್ಲಾಟ್ದೊಳಗೆ ಕನ್ನೂರು ಏರಿಯಾದೊಳಗೆ ಅದೀನಿ. ಸೊ ಕನ್ನೂರು ಏರಿಯಾದೊಳಗೆ ನಮ್ಮ ಯುವ ಕಿಸಾನವನ್ನು ಬಳಸಿ ಬೀಜೋಪಚಾರ ಮತ್ತು ಸ್ಪ್ರೇ ಮಾಡಿರುವಂಥ ಪ್ಲಾಟ ನಿಮಗೆ ನಾನು ಇವತ್ತು ತೋರ್ಸಾಕತ್ತೀನಿ. ರಿಸಲ್ಟ್ ಯಾವ ರೀತಿ ಅದ, ಸಾಕಷ್ಟು ರೈತರಿಗೆ ಡೌಟ್ ಇರ್ತದೆ, ಸರ್ ಬೀಜೋಪಚಾರ ಸಾವಯವ ಔಷಧಿ ಯೂಸ್ ಮಾಡಿದ್ರೆ ಕಡಿಮೆ ಇಳುವರಿ ಬರ್ತದೆ ರೀ, ಸರಿಯಾಗಿ ಬರಂಗಿಲ್ಲ. ಸೊ ಅಂಥ ರೈತರ ಸಲುವಾಗಿ ಇದು ಪರ್ಟಿಕ್ಯುಲರಿ ವಿಡಿಯೋ ಅದ. ಸೊ ಯಾರು ಸಾವಯವ ಔಷಧಿ ರಿಸಲ್ಟ್ ಬರಂಗಿಲ್ಲ ಸರ್, ಬೆಳೆ ಸರಿಯಾಗಿ ಬರೋದಿಲ್ಲ ಅಂತ ಹೇಳ್ತಿರಲ್ಲ, ಸೊ ಆ ರೈತಗಳು ಇದನ್ನು ತಪ್ಪದೆ ನೋಡಿರಿ ದಂಡಿ ಕೊನೆವರೆಗೂ. ಯಾವ ರೀತಿ ಅದ ಸೆಟ್ಟಿಂಗ, ಇಳುವರಿ, ಆಮೇಲೆ ಹೂ ಸೆಟ್ಟಿಂಗ, ಕಾಯಿ ಸೆಟ್ಟಿಂಗ್ ನಿಮ್ಗೆಲ್ಲನೂ ಕೂಡ ನಾನು ತೋರಿಸ್ತೀನಿ ಇವತ್ತು. ಬರೋಬ್ಬರಿ ಇದು ಪ್ರೆಸೆಂಟ್ ಇದೇ ವರ್ಷದ ಪ್ಲಾಟ್ ಅದ. ಸೊ ನೀವೆಲ್ಲ ನೋಡ್ಕೋಬೋದು ಯಾವ ರೀತಿ ಟಾಪ್ ಟು ಬಾಟಮ್ ತನ ಹೂವು ಕಾಯಿ ಸೆಟ್ಟಿಂಗ್ ಅದ. ಸೊ ಅದೇ ರೀತಿಯಾಗಿ ನೀವು ನೋಡ್ಕೋಬೋದು ಗಿಡಗಳ ಯಾವ ರೀತಿ ಒಡೆದದಾವ, ನಿಮಗೆಲ್ಲನೂ ಕೂಡ ತೋರಿಸ್ತೀನಿ ನಾನು. ನೋಡಿರಿ ಯಾವ ರೀತಿ ಹೂ ಸೆಟ್ಟಿಂಗ್ ಅದ, ಟಾಪ್ ಟು ಬಾಟಮ್ ತನ ಹೂ ಸೆಟ್ಟಿಂಗ್ ಅದ. ನೀವು ನೋಡ್ಕೋಬೋದು ಯಾವ ರೀತಿ ಅದ. ಸೊ ಈ ರೀತಿ ಹೂ ಸೆಟ್ಟಿಂಗ್ ಇದೆ ಫ್ರೆಂಡ್ಸ್. ಯಾಕಂದರೆ ಇದು ಪ್ಯೂರ್ ಸಾವಯವ, ಒಂದು ಕಾಳು ರಾಸಾಯನಿಕ ಇಲ್ಲ. ಇದು ಒಂದೇ ವರ್ಷ ಅಲ್ಲ ಅಂತ 3 ವರ್ಷ ಅವ್ರು ಸತತವಾಗಿ ಆಯಿತು ಸಾವಯವ ಜೊತೆಗೆ ಅದಾರ. ಸೊ ಈ ರೀತಿ ರಿಸಲ್ಟ್ ಅದ. ಸೊ ನಿಮ್ಗೆ ಅನಿಸ್ತದ ರೈತ ಬಂಧುಗಳೇ, ಸಾವಯವ ರಿಸಲ್ಟ್ ಇಲ್ಲ ಅಂತ ಅನಿಸ್ತದೇನ್ರಿ? ಸೊ ಇದು ನೋಡಿರಿ, 100ಕ್ಕೆ 100, 100% 1000% ರಿಸಲ್ಟ್ ಇರುವಂಥ ಔಷಧಿ ಯುವ ಕಿಸಾನ್ ಯುವ ಮಾರ್ಟ್ ಕಂಪನಿಯ.